ಜಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. shree Guru Raghavendra swamy ಎಲ್ಲರಿಗೂ ಒಳ್ಳೆಯದನ್ನು ಮಾಡಪ್ಪ ತಂದೆ. ಸರ್ವೇ ಜನ ಸುಖಿನೋ ಭವಂತು. ಒಂದು ರೀತಿ ಸ್ನ್ಯಾಕ್ಸೇ ಆಗುತ್ತೆ. ಬೇಕಂದರೆ ಕ್ಯಾರೆಟ್ ತುರಿ ಅದೆಲ್ಲ ಹಾಕೋಬೇಕು, ಬೇಡ ಅಂದರೆ ಓಕೆ ಬೇಕು. ಎಣ್ಣೆ ಚೆನ್ನಾಗಿ ಕಾಯಲಿ. ಎಣ್ಣೆ ಚೆನ್ನಾಗಿ ಕಾದರೆ ಚೆನ್ನಾಗಿ ಬರುತ್ತೆ. ಓಕೆ, ಎಣ್ಣೆ ಕಾದಿದೆ ಅಂತ ಅರ್ಥ. ಓಕೆ, ನೆಕ್ಸ್ಟ್ ಎಣ್ಣೆಯಲ್ಲಿ ಹಪ್ಪಳ ಕರಿಬೇಕು. ಎಣ್ಣೆಯಲ್ಲಿ ಹಪ್ಪಳ ಕರಿದ ನಂತರ ಈರುಳ್ಳಿ ಹಾಕೋಬೇಕು. ಓಕೆ, ಈರುಳ್ಳಿ ಹಾಕೊಂಡ ನಂತರ ನೆಕ್ಸ್ಟ್ ಇವಾಗ ಸ್ವಲ್ಪ ಓಕೆ ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಬೇಕು. ಓಕೆ, ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು ಹಾಕೊಂಡ ನಂತರ ಕರಿಬೇವು ಆಪ್ಷನಲ್ಲ, ಹಾಕ್ಕೊಂಡ್ರೆ ಹಾಕೋಬೇಕಿಲ್ಲ ಅಂದರೆ ಇಲ್ಲ. ಓಕೆ, ಸ್ವಲ್ಪ ಬೋಟಿ ಇರುತ್ತಲ್ಲ, ಚಿಕ್ಕ ಪೀಸ್ ಮಾಡಿ ಹಾಕೋಬೇಕು. ಓಕೆ, ಇದನ್ನು ಚಿಕ್ಕ ಪೀಸ್ ಮಾಡಿ ಹಾಕೋಬೇಕು. ಓಕೆ, ನೆಕ್ಸ್ಟ್ ಬೋಟಿ ಹಾಕೊಂಡ ನಂತರ ಇವಾಗ ಸ್ವಲ್ಪ ಸ್ವಲ್ಪ
ಎಲ್ಲಿದೆ? ಪೆಟ್ರೋಲ್ ಬಂಕ್ನಾಗ ಡೀಸೆಲ್ ಹಾಕ್ಸ್ತಿ ಅದಕ್ಕೆ
ಸ್ವಲ್ಪ ಸ್ವಲ್ಪ ರೆಡ್ ಚಿಲ್ಲಿ ಹಾಕೋಬೇಕು.
ಟ್ಯಾಕ್ಟ್ರಿಗೆ.
ಓಕೆ, ಒಂದು ಕಡೆನೂ ರೆಡ್ ಚಿಲ್ಲಿ ಹಾಕೊಂಡು ಆಗಿದೆ.
ಹಾಂ,
ನೆಕ್ಸ್ಟ್ ಇವಾಗ ಬಂದು
ಮುನ್ನೂರು ರೂಪಾಯಿ ಅಲ್ಲ, ಮುನ್ನೂರು ರೂಪಾಯ್ದು ಹಾಕ್ಸಿದ್ರೆ ಫೋನ್ಪೇ ಯಾರು ರೇಟ್ ಕೇಳಲ್ಲ, ಫೋನ್ಪೇ ಮಾಡ್ತಾರವ್ರು.
ಬ್ಲ್ಯಾಕ್ ಸಾಲ್ಟ್ ಹಾಕಿ ಬ್ಲ್ಯಾಕ್ ಸಾಲ್ಟ್ ಹಾಕು. ಓಕೆ, ಇದಕ್ಕೂ ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕೊಂಡು ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಂಡು
ಈ ಸಲ ಡೀಸೆಲ್ ಶಾರ್ಟೇಜ್ ಐತಿ. ಈ ಬಂಕ್ನಾಗ ಇರ್ತೈತೆ, ಇರಂಗಿಲ್ಲ. ಸೈಕಲ್ ಮೋಟ್ರ್ ಇಲ್ಲ, ಎಲ್ಲದಕ್ಕೂ ಮತ್ತೆ ಮಾತಾಡಿ.
ಓಕೆ, ನೆಕ್ಸ್ಟ್ ಟೊಮೊಟೊ ಆಪ್ಷನಲ್ ಇದು, ಬೇಕಂದರೆ ಹಾಕೋಬೋದು, ಬೇಡಂದರೆ ಇಲ್ಲ. ಓಕೆ, ಟೊಮೊಟೊ ಆಯ್ತಲ್ಲ, ಟೊಮೊಟೊ ಹಾಕೋಣ. ನೆಕ್ಸ್ಟ್ ಸ್ವಲ್ಪ ಸೇವ್ ಹಾಕ್ಕೋಬೇಕು. ಓಕೆ, ಸೇವ್ ಹಾಕ್ಕೊಂಡಾಗಿದೆ. ನೆಕ್ಸ್ಟ್ ಇದಕ್ಕೂ ಸೇವ್ ಹಾಕ್ಕೊಂಡಾಗಿದೆ. ನೆಕ್ಸ್ಟ್ ಇವಾಗ ಇವಾಗ ಸ್ವಲ್ಪ ಸ್ವೀಟ್ ಚಟ್ನಿ ಹಾಕೋಬೇಕು. ಖಾರ ಚಟ್ನಿನೂ ಬೇಕಂದರೆ ಹಾಕೋಬೋದು, ಸ್ವೀಟ್ ಚಟ್ನಿ ನೋಡ್ಕೊಂಡು ಹಾಕೊಳ್ಳಿ. ಓಕೆ, ನೆಕ್ಸ್ಟ್ ಜಾಸ್ತಿ ಸ್ವೀಟ್ ತಿನ್ನೋರಾದರೆ ಜಾಸ್ತಿ ಹಾಕೊಳ್ಳಿ, ಇಲ್ಲ ಸ್ವಲ್ಪ ಸಾಕಂದರೆ ಸ್ವಲ್ಪ ಸಾಕು. ಓಕೆ, ಖಾರ ಚಟ್ನಿ ಬೇಕಂದ್ರೂ ಹಾಕೋಬೇಕು, ಯಾಕಂದರೆ ಇಲ್ಲಿ ರೆಡ್ ಚಿಲ್ಲಿ ಹಾಕಿರೋದ್ರಿಂದ ನಾನು ಇದು ಹಾಕ್ಕೊಂಡಿಲ್ಲ, ಗ್ರೀನ್ ಚಿಲ್ಲಿ ಹಾಕ್ಕೊಂಡಿಲ್ಲ. ಒಂದು ರೀತಿ ಸ್ನ್ಯಾಕ್ಸೇ ಆಗುತ್ತೆ. ಬೇಕಂದರೆ ಕ್ಯಾರೆಟ್ ತುರಿ ಅದೆಲ್ಲ ಹಾಕೋಬೇಕು, ಬೇಡ ಅಂದರೆ ಓಕೆ. ಜಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. shree Guru Raghavendra swamy ಎಲ್ಲರಿಗೂ ಒಳ್ಳೆಯದನ್ನು ಮಾಡಪ್ಪ ತಂದೆ. ಸರ್ವೇ ಜನ ಸುಖಿನೋ ಭವಂತು. ಒಂದು ರೀತಿ ಸ್ನ್ಯಾಕ್ಸೇ ಆಗುತ್ತೆ. ಬೇಕಂದರೆ ಕ್ಯಾರೆಟ್ ತುರಿ ಅದೆಲ್ಲ ಹಾಕೋಬೇಕು, ಬೇಡ ಅಂದರೆ ಓಕೆ.